ರಾಜ್ಯ ಸರ್ಕಾರದ ಆದೇಶದಂತೆ ಜಾತಿ ಪ್ರಮಾಣ ಪತ್ರದಲ್ಲಿ ಪರಿಶಿಷ್ಟ ಜಾತಿ ಮಾದಿಗ ಎಂದೇ ನಮೂದಿಸಿ ಜಿಲ್ಲಾಡಳಿತ ಪ್ರಮಾಣ ಪತ್ರ ನೀಡಬೇಕು ಎಂದು ಅಣ್ಣಪ್ಪ ನೇಕಾರ ಸಮಾಜ ಒತ್ತಾಯಿಸಿದೆ. ಇನ್ನು ಜಾತಿ ಸಮೀಕ್ಷೆಯಲ್ಲಿ ಮಾದಿಗ ಸಮಾಜದವರು ಕಾಲಂನಲ್ಲಿ ಮಾದಿಗ ಎಂದೇ ನಮೂದಿಸಿ ಎಂದು ಮಾದಿಗ ಸಮಾಜದ ಪ್ರಮುಖರು ಸುದ್ದಿಗೋಷ್ಠಿಯಲ್ಲಿ ಆಗ್ರಹ ಮಾಡಿದರು.
ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾದಿಗ ಸಮಾಜ ಪ್ರಬಲವಾಗಿದ್ದು, ಒಳ ಮೀಸಲಾತಿ ಬಗ್ಗೆ ನಿಮಗೆಲ್ಲ ಈಗಾಗಲೇ ಪ್ರಸ್ತಾಪ ಆಗಿರೋದು, ನಾಗಮೋಹನ್ ದಾಸ್ ಬಗ್ಗೆ ಅದೆಲ್ಲ ಗೊತ್ತಿದೆ. ಆದರೆ ಜಾತಿ ಪ್ರಮಾಣ ಪತ್ರ ಕೊಡಬೇಕಾದ್ರೆ ಪರಿಶಿಷ್ಟ ಜಾತಿ ಮಾದಿಗ ಅಂತೇಳಿ ಪ್ರಮಾಣ ಪತ್ರವನ್ನು ಜಾತಿ ಸರ್ಟಿಫಿಕೇಟ್ ಕೊಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಇದೆ. ಸರ್ಕಾರ ಕೂಡಲೇ ಜಿಲ್ಲಾಡಳಿತ ಆಡಳಿತ ನಮ್ಮನ್ನು ಕೂಡಲೇ ಮಾದಿಗ ಎಂದು ಸರ್ಟಿಫಿಕೇಟ್ ಕೊಡಬೇಕು ಅಂತೇಳಿ ಈ ಮೂಲಕ ತಮ್ಮ ಪರವಾಗಿ ಮನವಿಯನ್ನು ಮಾಡಿಕೊಂಡು ಅವರಿಗೆ ಮನವರಿಕೆ ಮಾಡಬೇಕು ಅಂತೇಳಿ ತಮ್ಮ ಮೂಲಕ ಕೇಳ್ತಾ ಇದ್ದೇನೆ.
ಸರ್ಕಾರದ ಆದೇಶ ಆಗಿದೆ.
ಸರ್ಕಾರದ ಆದೇಶ ಈಗಾಗಲೇ ಆಗಿದೆ. ಆದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇನ್ನೂ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಕೂಡಲೇ ತುರ್ತಾಗಿ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ಗೆ ಆದೇಶ ಕೊಟ್ಟು ತಾಲೂಕಿನ ಎಲ್ಲ ತಾಲೂಕುಗಳಲ್ಲಿ ಈ ಕೂಡಲೇ ಮಾದಿಗ ಅಂತ ಸರ್ಟಿಫಿಕೇಟ್ ಕೊಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಸುಮಾರು ಈಗಾಗಲೇ ಜನಗಣತಿದು ಕಾರ್ಯಕ್ಕೆ ಕಾರ್ಯ ಪ್ರಾರಂಭವಾಗಿದೆ. ಜನಗಣತಿಯಲ್ಲಿ B zero sixty one Madiga ಅಂತೇಳಿ ಬರೆಸಬೇಕು ಅಂತೇಳಿ ಈ ಮೂಲಕ ಸಮಾಜದ ಎಲ್ಲ ಬಾಂಧವರಿಗೆ, ಪರಿಶಿಷ್ಟ ಜಾತಿಯ ಎಲ್ಲ ಸಮುದಾಯ ಅವರವರ ಜಾತಿ ಕಾಲಮಲ್ಲಿ ಅವರವರ ಪ್ರತ್ಯೇಕವಾಗಿ ಜಾತಿಯನ್ನು ಬರೆಸಬೇಕು ಅಂತೇಳಿ ಈ ಮೂಲಕ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ತಮ್ಮ ಮುಖಾಂತರ ಎಲ್ಲ ಪತ್ರಿಕೋದ್ಯಮಗಳು ದಯಮಾಡಿ ಈ ವಿಚಾರವನ್ನು ತಾವು ಪ್ರಸ್ತಾಪವನ್ನು.